ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಅನಘಾ ದೇಶಪಾಂಡೆ ಅವರು ಮುಂಬೈನಲ್ಲಿ ಯೂಟ್ಯೂಬ್ನಲ್ಲಿ ನಿಮ್ಮ ವಿಡಿಯೋನ ನೋಡ್ತಾ ಇದ್ವಿ ಮೇಡಮ್ ಅಂತ ಕಮೆಂಟ್ ಹಾಕಿದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಎಲ್ಲರಿಗೂ ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಹಂಚಿನಲ್ಲಿ ಮೊಸರನ್ನು ಹಾಕಿ ಬಿಸಿ ಮಾಡಿ ಮ್ಯಾಜಿಕ್ ನೋಡಿ ಅಂತ ಒಂದು ರೆಸಿಪಿಯನ್ನು ಬಿಟ್ಟಿದ್ದೆ. ಅದಕ್ಕೆ ತುಂಬ ಅಂದರೆ ತುಂಬ ವ್ಯೂಸ್ ಬರ್ತಾಯಿತ್ತು. ಕೆಲವರು ನೆಗೆಟಿವ್ ಕಮೆಂಟನ್ನು ಹಾಕ್ತಾ ಇದ್ದಾರೆ, ಪಾಯ್ಸನ್ ಆಗುತ್ತೆ, ಕಾಮಣಿ ಬರುತ್ತೆ, ಚರ್ಮ ರೋಗ ಬರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಮೋಷನ್ ಆಗುತ್ತೆ, ಇನ್ನೂ ಏನೇನೋ ಹಲವಾರು ಹಲವು ರೀತಿಯ ನೆಗೆಟಿವ್ ಕಮೆಂಟನ್ನು ಹಾಕ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಹಾಗಿದ್ದರೆ ನೀವು ಮಜ್ಜಿಗೆ ಮೆಣಸಿನ್ಕಾಯಿನ ಮೊಸರಿನಲ್ಲಿ ಹಾಕಿ 3 ದಿವಸ ಬಿಸಿಲಿನಲ್ಲಿ ಇಟ್ಟು ಎಣ್ಣೆಯಲ್ಲಿ ಕರೆದು ತಿಂತೀರಲ್ವಾ? ಮತ್ತು ಬಾದುಷಾನ ಮಾಡಬೇಕಾದ್ರೆ ಮೊಸರಿನಲ್ಲೇ ಮಾಡ್ತಾರಲ್ವಾ? ಮತ್ತು ನೀವು ಬಿರಿಯಾನಿ ಮಾಡಬೇಕಾದ್ರೂ ಕೂಡ ಮೊಸರನ್ನು ಹಾಕಿ ಮಾಡ್ತಾರಲ್ವಾ? ಮತ್ತು ಉದ್ದಿನ ವಡ ಮಾಡಬೇಕಾದ್ರೆ ಬಿಸಿ ಬಿಸಿ ಇರುವಾಗಲೇ ಮೊಸರೊಡ ಅಂತ ಹಾಕಿ ಅದನ್ನು ಉದ್ದಿನ ವಡಾನ ಮೊಸರೊಡ ಮಾಡ್ತಾರೆ. ಇಡ್ಲಿ ದೋಸೆ ಇನ್ಸ್ಟಂಟಾಗಿ ಮಾಡಬೇಕಾದ್ರೆ ಮೊಸರನ್ನೇ ಹಾಕಿ ಮಾಡ್ತಾರೆ. ಇವೆಲ್ಲ ಯಾಕೆ ತಿಂತೀರಾ? ಅದೆಲ್ಲ ಸರಿಯಾದರೆ ಇದು ಯಾಕೆ ತಪ್ಪು? ಮೇನಾಗಿ ಮೊಸರೊಡ ಮತ್ತು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿನ ವರ್ಷಗಟ್ಟಲೆ ಸ್ಟೋರ್ ಮಾಡಿ ತಿಂತೀರಲ್ವ, ಎಂಜಾಯ್ ಮಾಡ್ಕೊತ ತಿಂತೀರಲ್ವ, ಅದು ಸರಿ, ಇದು ತಪ್ಪಾ? ಇದು ಯಾವ ನ್ಯಾಯ? ಬನ್ನಿ ಹಾಗಾದರೆ ಈ ನೆಗೆಟಿವ್ ಕಮೆಂಟ್ ಕೊಡೋರಿಗೆ ನನ್ನ ಉತ್ತರ ಎಲ್ಲ ಕರೆಕ್ಟಾಗಿ ಸಿಕ್ಕಿದೆ ಅನ್ಕೋತಾ ಇದ್ದೀನಿ. ಇನ್ನು ನೆಗೆಟಿವ್ ಕಮೆಂಟನ್ನು ಯಾರೂ ಕೊಡಲಿಕ್ಕೆ ಹೋಗಬೇಡಿ. ಅದು ತಿಂದರೆ ಯಾರಿಗೆ ಏನೂ ಆಗಲ್ಲ. ಮೊಸರನ್ನು ಬಿಸಿ ಮಾಡಿ ತಿನ್ನೋದ್ರಿಂದ ಯಾವುದೇ ಹಾನಿ ಇಲ್ಲ. ಈ ಮೊಸರಿನಿಂದ ಪಳದೆ ಮಾಡ್ತಾರೆ, ಅದನ್ನು ಚೆನ್ನಾಗಿ ಕುದಿಸಿಬಿಟ್ಟೆ ಮಾಡೋದು, ಏನೂ ಆಗಲ್ಲ. ಇದು ಹಳೆಯ ಕಾಲದಿಂದ ಬಂದಿರುವಂಥ ಪದ್ಧತಿ, ಅದು ಯಾವುದೂ ಸುಳ್ಳಲ್ಲ. ಅವಾಗೆಲ್ಲ ಈ ಡಾಕ್ಟರ್ಸು ಮತ್ತು ಈ ವಿಜ್ಞಾನ ಏನೂ ಇರಲಿಲ್ಲ, ಯಾರಿಗೂ ಏನೂ ಆಗಲ್ಲ. ಆರಾಮಾಗಿ ನೀವು ಮಾಡಿಬಿಟ್ಟು ತಿನ್ಬೋದು, ಏನು ತೊಂದರೆ ಆಗಲ್ಲ. ಬನ್ನಿ ಇವತ್ತಿನ ರೆಸಿಪಿನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ಈಗಾಗಲೇ ನಿಮಗೆ ಅರ್ಥ ಆಗ್ತಿರುತ್ತೆ. ಈ ಹಣ್ಣನ್ನು ನೋಡಿದ್ರೇ ನೀವು ಗೆಸ್ ಮಾಡಿರ್ತೀರ, ಡ್ರ್ಯಾಗನ್ ಫ್ರೂಟ್ ರೆಸಿಪಿ ಅಂತ. 100% ಶೋರ್ ಬಂಧುಗಳೇ. ಇವತ್ತು ಈ ಡ್ರ್ಯಾಗನ್ ಫ್ರೂಟ್ನಿಂದ ಮಿಕ್ಸಿ ಗ್ರೈಂಡರನ್ನು ಉಪಯೋಗಿಸದೆ ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗುವಂಥ, ಜಾರಿ ಹೋಗುವಂಥ ಒಂದು ಹಲ್ವಾ ಅಥವಾ ಬರ್ಫಿ ರೆಸಿಪಿಯನ್ನು ಈಸಿಯಾಗಿ ಮಾಡುವ ಮೆಥಡ್ನಲ್ಲಿ ಟಿಪ್ಸ್ ಟ್ರಿಕ್ಸಿನ ಜೊತೆಗೆ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇದು. ಮಾಡೋದು ಭಾಳ ಸರಳ ಐತ್ರಿ. ಮೊದಲಿಗೆ ನಾವು ಈ ಡ್ರ್ಯಾಗನ್ ಫ್ರೂಟ್ ಮೇಲಿನ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಹೀಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊತಾ ಇದ್ದೀನಿ ರೀ. ನೋಡಿರಿ ಎಷ್ಟು ಸೂಪರ್ ಆಗಿದೆ ನೋಡಿರಿ, ಕಲರ್ ನೋಡ್ರಿ ಯಾವ ಥರ ಇದೆ ಅಂತ. ಇದು ನೋಡ್ರಿ, ಯಾರಾದರೂ ಬಣ್ಣ ಹಾಕಿದಾರ ಇದಕ್ಕೆ? ಭಗವಂತನ ಸೃಷ್ಟಿ ನೋಡ್ರಿ ಹೇಗಿದೆ ಅಂತ. ಒಂದೊಂದು ಹಣ್ಣಿಗೆ ಒಂದೊಂದು ಕಲರ್ ಕೊಟ್ಟಿದ್ದಾನೆ, ಒಂದೊಂದು ರುಚಿ ಕೊಟ್ಟಿದ್ದಾನೆ. ಈ ಡ್ರ್ಯಾಗನ್ ಫ್ರೂಟ್ ನೋಡ್ರಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಾಡೋದು ಭಾಳ ಈಜಿ ಐತ್ರಿ.
5 ನಿಮಿಷದಲ್ಲಿ ಚಟಾಪಟ್ ಅಂತ ಮಾಡುವಂಥ ರೆಸಿಪಿ ಒಂದು ಸಲ ಟ್ರೈ ಮಾಡಿರಿ. ಏನು ರೀ ಮೇಡಮ್ ಅವ್ರು ನೀವು 5 ನಿಮಿಷ ಅಂತೀರಿ, ಇಲ್ಲಿ ನೋಡಿದ್ರೆ 14 ನಿಮಿಷ ಆಗೈತಂತ ನೀವು ಹೇಳ್ಬೋದು. ಅದು ನಿಜಾನೇ. ನಾವು ಎಲ್ಲನೂ ಎಕ್ಸ್ಪ್ಲೇನ್ ಮಾಡಬೇಕು, ಎಲ್ಲನೂ ತೋರಿಸ್ಬೇಕು. ಅದಕ್ಕೋಸ್ಕರ ನಮಗೇನಾಗುತ್ತೆ ರೀ, ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ ರೀ. ಆದ್ರೆ ನೀವು ಮಾಡಬೇಕಾದ್ರೆ ಚಟಾಪಟ್ ಅಂತ 5 ನಿಮಿಷದಲ್ಲಿ ಮಾಡ್ಕೋಬಹುದು. ಅಷ್ಟು ಈಸಿಯಾಗಿ ಮಾಡುವಂಥ, ಅಷ್ಟೇ ರುಚಿಯಾಗಿರುವಂಥ ಮೌತ್ ವಾಟ್ರಿಂಗ್ ರೆಸಿಪಿ. ನೋಡಿರಿ, ನಮ್ಮ ಕೈ ಕಲರ್ ಕೂಡ ಯಾವ ರೀತಿ ಇದೆ ನೋಡಿರಿ. ಆಹಾಹಾ, ನಮ್ಮ ಬಂಗಾರದ ಉಂಗುರಗಳು ಕೂಡ ಫಳ ಫಳ ಅಂತ ಹೊಳಿತಾ ಇದ್ದಾವೆ. ಸೂಪರ್ ಈ ಡ್ರ್ಯಾಗನ್ ಫ್ರೂಟು. ಈಗ ಈ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಡ್ರ್ಯಾಗನ್ ಫ್ರೂಟ್ಸನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗೆಲ್ಲನೂ ಹಾಕ್ಕೊಂಡು ಆಯ್ತು ರೀ. ಈಗ ಇದು ನೋಡ್ರಿ, ನಾವು ಮಿಕ್ಸರ್ ಗ್ರೈಂಡರ್ಗೆ ಹಾಕದೇನೆ ಈ ರೆಸಿಪಿನ ನಾವು ರೆಡಿ ಮಾಡ್ತಾಯಿದ್ವಿ. ಅದು ಹೇಗೆ ಅಂತ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಈಗಿದು ಸರಿಸುಮಾರಾಗಿ ಒಂದು 2 ಕಪ್ಪಿನಷ್ಟು ಇದೆ ರೀ. ಈ 2 ಕಪ್ಪಿನ ಹಣ್ಣಿಗೆ ನಾವು 1 ಕಪ್ಪಿನ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ ರೀ. 1 ಕಪ್ಪಿನ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ಒಂದು ಚಮಚೆ ಸಹಾಯದಿಂದ ಮಿಕ್ಸ್ ಮಾಡಿರಿ ಇದನ್ನು. ಈಗ ಮಿಕ್ಸ್ ಮಾಡ್ತಾ ನಿಮಗೆ ಈಗ ನೋಡ್ರಿ ಗಟ್ಟಿಗಿದೆ, ಇವಾಗಲೇ ನಿಮಗೆ ಅರ್ಥ ಆಗ್ತಾ ಇರುತ್ತೆ. ಈ ಮಿಕ್ಸ್ ಮಾಡ್ತಾ ಮಾಡ್ತಾ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೊರಗೆ ಬಿಡ್ತಾ ಬರುತ್ತೆ. ಈ ಡ್ರ್ಯಾಗನ್ ಫ್ರೂಟ್ ಏನಿದೆ ಅಲ್ವಾ, ಈಗ ನೋಡ್ರಿ ಮೆತ್ತಗಾಗ್ತಾ ಇದೆ, ಅದರಲ್ಲಿರುವಂಥ ಜ್ಯೂಸ್ ಎಲ್ಲ ಹೊರಗೆ ಬಿಡ್ತಾ ಇದೆ ನೋಡ್ರಿ. ಕಾಣ್ತಾ ಇದೆ ಅಲ್ವಾ ನಿಮಗೆ? ನೀಟಾಗಿ ಎಲ್ಲ ಸಕ್ಕರೆಯನ್ನು ಅದರಲ್ಲಿ ಮಿಕ್ಸ್ ಮಾಡಿಕೊಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡು ಆಯ್ತು ರೀ ನಂದೆಲ್ಲ. ಇದನ್ನು ಮುಚ್ಚಿ ಒಂದು 10 ನಿಮಿಷ ಪಕ್ಕಕ್ಕೆ ಇಟ್ಬಿಡ್ರಿ. ಈಗ ನೋಡ್ರಿ, ಒಂದು 10 ನಿಮಿಷ ಅಂತ ಹೇಳಿದ್ದೀನಿ ನಾನು, ಆದರೆ ನಂದು ಸ್ವಲ್ಪ ಜಾಸ್ತಿ ಟೈಮ್ ಆಗಿದೆ. ನಾನು ಬೇರೆ ವರ್ಕಿನ ಮೇಲೆ ಹೊರಗಡೆಗೆ ಹೋಗಿದ್ದೆ, 1 ಅವರ್ ಆಯಿತು ನಂದು. ಈಗ ನೋಡಿರಿ, ನನಗೆ 1 ಅವರ್ನಲ್ಲಿ ನೋಡಿರಿ ಯಾವ ರೀತಿಯಾಗಿ ಜ್ಯೂಸ್ ರೆಡಿಯಾಗಿದೆ ಅಂತ. ಇದರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಇದೆ. ಆ ಪೀಸನ್ನು ನಾನು ಏನು ಮಾಡ್ತೀನಿ, ಸಪ್ರೇಟಾಗಿ ಒಂದು ಬೌಲ್ನಲ್ಲಿ ತೆಗೆದುಬಿಡ್ತೀನಿ ರೀ. ಬರೀ ಜ್ಯೂಸನ್ನು ಮಾತ್ರ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಗ್ರೈಂಡ್ರ ಅವಶ್ಯಕತೆ ಇಲ್ಲ, ಇಲ್ಲದೇ ನಾವು ಡ್ರ್ಯಾಗನ್ ಫ್ರೂಟ್ಸ್ ಹಲ್ವಾನ ಪರ್ಫೆಕ್ಟಾಗಿ ಮಾಡ್ಕೋಬಹುದು. ಈಗ ನೋಡಿರಿ, ಎಲ್ಲ ನಾನು ಪೀಸಸ್ ಎಲ್ಲ ಒಂದು ಬೌಲ್ನಲ್ಲಿ ತೆಗೆದೆ ಇದು ಜ್ಯೂಸ್ ಅನ್ನೋದಿದೆ. ಆ ಜ್ಯೂಸ್ನಲ್ಲಿ ಇದು ಸರಿಸುಮಾರಾಗಿ ಒಂದು 2 ಕಪ್ಪಿನಷ್ಟು ಜ್ಯೂಸ್ ಇದೆ ರೀ. ಇದರಲ್ಲಿ 1 ಕಪ್ಪಿನಷ್ಟು ನೋಡಿರಿ, 1 ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿನೇ ಅಷ್ಟು ನಾನಿಲ್ಲೇ ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ. ನೀವು 1 ಕಪ್ ಹಾಕೋಬೋದು. 2 ಕಪ್ಪ ನಮ್ಮ ಜ್ಯೂಸ್ ಇದೆ, 1 ಕಪ್ಪಿನಷ್ಟು ಇಲ್ಲೇ ನಾನು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಇದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಆರಾಮಾಗಿ ಮಿಕ್ಸ್ ಮಾಡ್ಕೊಳ್ರಿ, ಏನು ಟೆನ್ಷನ್ ಇಲ್ಲದೇ ಗಂಟಿಲ್ಲದೇ ಮಿಕ್ಸ್ ಆಗುತ್ತೆ ಇದು. ಈಗ ನೋಡ್ರಿ, ಚೆನ್ನಾಗಿ ನಮ್ಮದು ಮಿಕ್ಸ್ ಆಯಿತು. ಈಗ ಇದರಲ್ಲಿ ನೋಡ್ರಿ, ನಾನು ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡ್ರಿ. ನಂತರ ನಾನು ಇನ್ನೂ ಅರ್ಧ ಕಪ್ ಸೇರಿಸ್ತೀನಿ. ಅದು ಯಾವಾಗ ಸೇರಿಸ್ತೀನಿ ಅನ್ನೋದು ಕೂಡ ನಿಮಗೆ ರೆಸಿಪಿ ನೋಡ್ತಾ ಫುಲ್ ನೋಡ್ತಾ ಇದ್ದರೆ ನಿಮ್ಗೆ ಅರ್ಥ ಆಗುತ್ತೆ ರೀ. ಈಗ ನೋಡ್ರಿ, ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡಾಯಿತು. ಜಾಸ್ತಿ ನಮ್ಮ ಹಣ್ಣಿನ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದ್ರೆ ಟೇಸ್ಟ್ ತುಂಬ ರುಚಿ ಆಗುತ್ತೆ ರೀ. ನೀರಿನ ಕ್ವಾಂಟಿಟಿ ಜಾಸ್ತಿ ಆತಂದ್ರೆ ನಮ್ಮ ಟೇಸ್ಟ್ ಕಮ್ಮಿ ಆಗುತ್ತೆ ರೀ. ಅದನ್ನು ಪಕ್ಕಕ್ಕಿಡ್ರಿ. ಒಂದು ಪಾತ್ರೆ ಒಳಗೆ 1 ಚಮಚದಷ್ಟು ತುಪ್ಪನ ಹಾಕ್ಕೊಂಡು, ಭಾಳ ಕಡಿಮೆ ತುಪ್ಪದಲ್ಲಿ ನಾನು ಇದನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಗ್ಯಾಸ್ ಹಚ್ಕೊಂಡೆ ರೀ. ತುಪ್ಪ ಸ್ವಲ್ಪ ಬಿಸಿ ಆದ ನಂತರ ನೋಡಿರಿ, ಇದನ್ನು ನಾವು ಪಾತ್ರೆಗೆ ಫುಲ್ ಹೀಗೆ ನಾವು ಸ್ಪ್ರೆಡ್ ಮಾಡಿಬಿಡ್ಬೇಕ್ರಿ. ಅಂದ್ರೆ ನಮಗೇನಾಗುತ್ತೆ ರೀ, ಅದು ಹತ್ಕೊಳ್ಳಲ್ಲ ಅಂತ ಈ ಪ್ರೊಸೀಜರನ್ನು ನಾವು ಮಾಡಬೇಕ್ರಿ. ನೀವು ನಾನ್ ಸ್ಟಿಕ್ ಕಡಾಯಿನ ಯೂಸ್ ಮಾಡಬೇಡಿ ಅಂತ ಕಮೆಂಟ್ ತುಂಬ ಜನ ಹಾಕ್ತಾ ಇದ್ದೀರಲ್ವ, ಅದಕ್ಕೆ ಇವತ್ತು ನಾನು ಈ ಡ್ರ್ಯಾಗನ್ ಫ್ರೂಟ್ಸ್ ಹಲ್ವಾನ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಈಗಿದು ನೋಡ್ರಿ, ತುಪ್ಪ ಬಿಸಿ ಆಗಿದೆ. ಅದರಲ್ಲಿ ನಾವು ಮಾಡ್ಕೊಂಡಿರುವಂಥ ಈ ಡ್ರ್ಯಾಗನ್ ಫ್ರೂಟ್ ಈ ಸಿರಪ್ ಏನೈತಲ್ರಿ, ಇದನ್ನು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಹಾಕ್ತಾ ಇದ್ದೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ತೀನಿ ರೀ. ಈಗ ಇದರಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕಿ ಕೂಡ ನಾನು ಹಾಕಿದೆ ರೀ. ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಟೋಟಲ್ ಆಗಿ ನಾವು 1 ಕಪ್ಪ ಕಾರ್ನ್ಫ್ಲೋರ್ಗೆ 3 ಕಪ್ಪಿನಷ್ಟು ಜ್ಯೂಸನ್ನು ರೆಡಿ ಮಾಡ್ಕೊಂಡ್ವಿ. 2 ಕಪ್ಪ ನಮ್ಮ ಹಣ್ಣಿನ ಜ್ಯೂಸು, 1 ಕಪ್ಪ ನೀರು ರೀ. ಅರ್ಧ ಕಪ್ಪ ನಾನು ಮುಂಚೆ ಅಲ್ಲಿ ಮಿಕ್ಸ್ ಮಾಡೋದ್ರಲ್ಲಿ ಹಾಕಿದ್ದೆ, ಅರ್ಧ ಕಪ್ಪ ಇವಾಗ ನಾನು ಪಾತ್ರೆಗೆ ಹಾಕ್ಕೊಂಡೆ ರೀ. ಈ ಚೆನ್ನಾಗಿ ನೀಟಾಗಿ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡಿರಿ. ಫ್ಲೇಮ ಫುಲ್ಲು ಲೋ ಐತ್ರಿ, ಫ್ಲೇಮನ್ನು ಹೈ ಇಡಲಿಕ್ಕೆ ಹೋಗಬೇಡ್ರಿ. ಈಗ ನೋಡಿರಿ, ನೀವು ಹೇಳಿದ ಹಾಗೆಯೇ ಹೆಲ್ತಿ ಆಗಿರುವಂಥ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ನನ್ನ ರೆಸಿಪಿಯಿಂದ ಸ್ವಲ್ಪ ಆದರೂ ನಿಮಗೆ ಪ್ರಯೋಜನ ಆಗ್ತಾಯಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ನೋಡಿರಿ, ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೇನಾಗ್ತಾ ಇದೆ, ಅದು ಗಟ್ಟಿಗಾಗ್ತಾ ಇದೆ ನೋಡಿರಿ. ಇಲ್ಲಿ ನೋಡಿರಿ, ಗಂಟೇನೂ ಆಗಲ್ಲ, ಟೆನ್ಷನ್ ಏನು ಮಾಡ್ಕೊಳಿಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಮಿಕ್ಸ್ ಮಾಡ್ಕೋಬಹುದು. ಈಗ ನೋಡಿರಿ, ನಮ್ಮದು ಬೇಗನೆ ಆಗುತ್ತೆ, ತುಂಬ ಬೇಗನೆ ಆಗತ್ತೆ ರೀ ಇದು. ಈಗ ನೀಟಾಗಿ ನಮ್ಮದೆಲ್ಲ ನೋಡಿರಿ ಮಿಕ್ಸ್ ಆಗ್ತಾ ಇದೆ. ಒಂದು ಎರಡೇ ಎರಡು ನಿಮಿಷದಲ್ಲಿ ನಮಗಿದೇನಾಗುತ್ತೆ ರೀ, ಗಟ್ಟಿಗಾಗ್ತಾ ಬರ್ತಾ ಇದೆ. ನೋಡ್ತಾ ಇದ್ದೀರಲ್ವಾ, ನಾನೆಲ್ಲಿ ಸ್ಕಿಪ್ಪು ಮಾಡಿಲ್ಲ, ಎಲ್ಲಿ ಪಾಸು ಮಾಡಿಲ್ಲ ವಿಡಿಯೋನ. ಆದರೂ ಕೂಡ ನೋಡಿರಿ, ನಮಗೀಗ ಒಂದು 2 ನಿಮಿಷದಲ್ಲೇ ನಮಗಿದೇನಾಗ್ತಾ ಇದೆ, ಥಿಕ್ನೆಸ್ ಬರ್ತಾ ಇದೆ. ನಾನು ಅದನ್ನು ಸ್ವಲ್ಪ ದಪ್ಪ ದಪ್ಪ ಇರೋದನ್ನು ಯಾಕೆ ತೆಗೆದೆ ಪೀಸಸ್ ಅಂತಂದರೆ, ನಮ್ಮ ವಿಡಿಯೋನಲ್ಲಿ ಒಂಥರ ನೀಟಾಗಿ ಅದರಲ್ಲಿ ಪೀಸಸ್ ಪೀಸಸ್ ಕಾಣಿದ್ರೆ ಚಂದ ಕಾಣುತ್ತೆ ಅಂದ್ಕೊಂಡು ತೆಗೆದೆ. ನೀವೇನು ಚಂದ ನೋಡೋದು ಬೇಕಿಲ್ಲ ನಮಗಂತಂದರೆ ನೀವು ಈ ಪೀಸಸ್ ತೆಗಿಯೋ ಅವಶ್ಯಕತೆ ಇಲ್ಲ. ನೀವು ಅದರಲ್ಲೇ ಹಿಟ್ಟನ್ನು ಕಲಸಿ ಒಂದೇ ಸಾರಿ ನೀವು ರೆಡಿ ಮಾಡ್ಕೋಬೋದು. ನಾವು ವಿಡಿಯೋದಲ್ಲಿ ಸ್ವಲ್ಪ ಪೀಸಸ್ ಪೀಸಸ್ ಕಾಣಲಿ ಅನ್ನೋ ಉದ್ದೇಶದಿಂದ ಆ ಪೀಸನ್ನೆಲ್ಲ ಆರಿಸಿ ತೆಗೆದು ನಾನು ಈ ಟೈಮ್ನಲ್ಲಿ ಹಾಕೋತಾ ಇದ್ದೀನಿ. ಅದು 90% ಥಿಕ್ನೆಸ್ ಬಂತು ಅಂದಾಗ ಈ ಕಪ್ಪಿನಲ್ಲಿ ತೆಗೆದಿರುವಂಥ ಈ ಪೀಸಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿರಿ. ಈಗ ನೋಡಿರಿ, ನಮ್ಮ ಪೀಸಸ್ ಯಾವ ರೀತಿಯಾಗಿ ನೀಟಾಗಿ ಕಾಣ್ತಾ ಇದೆ ಅಂತ. ಇದರಲ್ಲಿ ನಮಗೆ ಡ್ರೈ ಫ್ರೂಟ್ಸ್ ಆಗಲಿ, ಯಾವುದೇ ನಾವು ಕಾಜು ಕಿಸ್ಮಿಸ್ ಏನೂ ಹಾಕ್ತಾ ಇಲ್ಲ ಇವತ್ತು. ಸಿಂಪಲ್ಲಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಯಾವುದೇ ಡ್ರೈ ಫ್ರೂಟ್ಸ್ ಇಲ್ಲದೆ ಕೂಡ ನಾವು ಮಾಡಿದರೂ ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇವಾಗ ನೋಡಿರಿ, ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಷ್ಟು ಗಟ್ಟಿಗಾಗೋರಿಗೆ ನಾವು ಇದನ್ನು ಮಿಕ್ಸ್ ಮಾಡಿದ್ವಿ. ಈ ಥರ ಬರ್ಬೇಕ್ರಿ ನೋಡಿರಿ, ಈ ಥರ ಬೀಳ್ಬೇಕದು. ನಾವು ಸ್ಪೂನಿಗೆ ಒಂದು ನೀಟಾಗಿ ಅಂಟ್ಕೊಂಡು ಈ ಥರ ಅದು ಬೀಳ್ಬೇಕ್ರಿ. ಪರ್ಫೆಕ್ಟ್ ಆಗೈತೆ ರೀ. ಇವಾಗ ಇದು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ನೀವು ಮುಂಚೆನೇ ಒಂದು ತಟ್ಟೆಗೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿಟ್ಕೊಳ್ರಿ. ಅದರಲ್ಲಿ ನಾನು ಇದನ್ನು ಇವಾಗ ಹಾಕೋತಾ ಇದ್ದೀನಿ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇದು ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆಂಟಿ ರೀ. ಈ ಎಲ್ಲನ ಟಿಪ್ಸು ಟ್ರಿಕ್ಸನ್ನು ನೀವು ಫಾಲೋ ಮಾಡಿದ್ರಂದ್ರೆ ನೀವು ಕೂಡ ಪರ್ಫೆಕ್ಟ್ ಆಗಿರುವಂಥ ಹಲ್ವಾ ಅಥವಾ ಬರ್ಫಿಯನ್ನು ರೆಡಿ ಮಾಡ್ಕೋಬೋದು. ಈಗೆಲ್ಲನೂ ಹಾಕಾಯ್ತು ರೀ. ಇದು ಸ್ವಲ್ಪ ಲೆವೆಲ್ ಮಾಡೋಣ್ರಿ ನಾವೀಗ. ಈಗ ಈ ಥರ ನಾವು ಸ್ವಲ್ಪ ಹಿಂಗೆ ಅಲ್ಲಾಡಿಸಿದ್ವಿ, ಸ್ವಲ್ಪ ಟ್ಯಾಪ್ ಮಾಡಿದ್ವಿ ಅಂತಂದರೆ ಅದೇನಾಗತ್ತೆ ರೀ, ಈವನ್ ಆಗತ್ತೆ ರೀ. ಈಗ ನೋಡಿರಿ ನಮ್ಮ ತಟ್ಟೆಗೆಲ್ಲ ಸ್ಪ್ರೆಡ್ ಆಯ್ತು ರೀ. ಇದು ತುಂಬ ಬಿಸಿ ಐತ್ರಿ, ಇದನ್ನು ಪಕ್ಕಕ್ಕೆ ಇಡೋಣ್ರಿ. ಇದ್ರ ಮೇಲೆ ಬೇಕಂದ್ರೆ ನೀವು ಇವಾಗ ಡ್ರೈ ಫ್ರೂಟ್ಸನ್ನು ಕೂಡ ನೀವು ಚೆಲ್ಲಬಹುದು. ಪೀಸ್ ಪೀಸ್ ಮಾಡಿಕೊಂಡು ಇವಾಗ ಈ ಟೈಮ್ನಲ್ಲಿ ಹಾಕೋಬಹುದು ನೀವು. ಈಗ ಇದು ಪರ್ಫೆಕ್ಟ್ ಆಗಿದೆ ಅಂತ ಇಲ್ವಾ ಅಂತ ಇಮಿಡಿಯೇಟಾಗಿ ಗೊತ್ತಾಗುತ್ತೆ ರೀ. ಈಗ ನಮ್ಮ ಪಾತ್ರೆಗೆ ಸ್ವಲ್ಪ ಹತ್ತಿದೆ ನೋಡಿರಿ, ಅದನ್ನು ಸ್ವಲ್ಪ ಸ್ಪೂನಿನ ಸಹಾಯದಿಂದ ಸ್ವಲ್ಪ ಹಿಂಗೆ ನೀವು ತೆಗೆದ್ರಿ ಅಂತಂದ್ರೆ ನೀಟಾಗಿ ಬರುತ್ತೆ ರೀ, ಏನೂ ಹತ್ಕೊಳ್ಳಲ್ಲ ರೀ. ಅದು ಏನೂ ಹತ್ಕೊಂಡಿಲ್ಲ, ನಮ್ಮ ಪರ್ಫೆಕ್ಟ್ ಆಗೈತಿ ಅಂತಂದ್ರೆ ಇದು ನೋಡಿರಿ ನಮ್ಗೆ ಸರಿಯಾಗಿ ಬಂದಿದೆ, ನಮ್ಮ ಮಾಡಿರುವಂಥ ರೆಸಿಪಿ ನಂಬರ್ 1 ಆಗುತ್ತೆ ಅಂತ ಅರ್ಥ ರೀ. ಈಗ ನೋಡಿರಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿರಿ, ಏನೂ ಹತ್ತಲ್ಲ ರೀ, ಸೂಪರ್ ಆಗಿದೆ ನೋಡಿರಿ. ಇದು ಅಲ್ಯೂಮಿನಿಯಂ ಪಾತ್ರೆಯಿಂದ ಮಾಡಿರೋದ್ರಿಂದ ಸ್ವಲ್ಪ ನಮಗೆ ಹತ್ಕೊಂಡಿದೆ ರೀ. ನೀವೇನಾದರೂ ನಾನ್ ಸ್ಟಿಕ್ನಲ್ಲಿ ಮಾಡಿದರೆ ಏನೂ ಹತ್ಕೊಳ್ಳಲ್ಲ. ನಾನ್ ಸ್ಟಿಕ್ನಲ್ಲಿ ಬೇಡ ಅಂತ ಕಮೆಂಟ್ ಮಾಡ್ತಾಯಿದ್ರಿ, ಅದಕ್ಕೋಸ್ಕರ ಇವತ್ತು ನಾನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಸೂಪರ್ ಆಗಿರುವಂಥ ನಮ್ಮ ಹಲ್ವಾ ರೆಡಿಯಾಗಿದೆ ರೀ. ಎಕ್ಸಲೆಂಟ್ ಆರೋಗ್ಯದ ಜೊತೆಗೆ ನಮ್ಮ ರುಚಿ ಕೂಡ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದು ತುಂಬ ಬಿಸಿಯಾಗಿದೆ, ಸ್ವಲ್ಪ ತಣ್ಣಗಾಗಲಿ, ಆವಾಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ ಸ್ವಲ್ಪ ತಣ್ಣಗಾಗಿದೆ, ಅಂದರೆ ಸ್ವಲ್ಪ ಹಿಡಿಲಿಕ್ಕೆ ಬರುವಷ್ಟು ಉಗುರು ಬೆಚ್ಚಗಿದೆ. ಈ ಟೈಮ್ನಲ್ಲಿ ನಾವು ಕಟ್ ಮಾಡ್ಕೋಬಹುದು, ಏನು ತೊಂದರೆ ಏನಿಲ್ಲ. ನೋಡಿರಿ ಸ್ವಲ್ಪ ಉಗುರು ಬೆಚ್ಚಗಿದೆ, ನಿಮಗೆ ಹಿಡಿದು ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ತಣ್ಣಗೇನಾಗಿಲ್ಲ, ಸ್ವಲ್ಪ ಬಿಸಿ ಇದೆ. ಈಗ ನಿಮಗೆ ಯಾವ ಆಕಾರದಲ್ಲೇ ಬೇಕು ಆ ಆಕಾರದಲ್ಲಿ ನಾವು ಇದನ್ನು ಪೀಸಸನ್ನು ಮಾಡ್ಕೋಬಹುದು. ನಾನು ನೋಡ್ರಿ ಇಲ್ಲೇ ಸ್ಕ್ವೇರ್ ಆಕಾರಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಬೇಕಾದ್ರೂ ಕೂಡ ಏನೂ ಕಷ್ಟ ಆಗಲ್ಲ, ಆರಾಮಾಗಿ ನಾವು ಇದನ್ನು ಪೀಸಸನ್ನು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಕಟ್ ಆಗ್ತಾ ಇದೆ ಅಂತೆ. ಮಾಡೋದು ತುಂಬಾ ಸಿಂಪಲ್ ರೀ, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. 5 ನಿಮಿಷದಲ್ಲಿ ರೆಡಿ ಆಗುತ್ತೆ ರೀ. ಚಟಾಪಟ್ ಅಂತ ನಾವು ಇವಾಗಲೇ ಮಾಡಬೇಕು, ಇವಾಗಲೇ ತಿನ್ಬೇಕಂದ್ರೆ ಇವಾಗಲೇ ರೆಡಿ ಮಾಡ್ಕೋಬೋದು ನಾವು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಏನು ರೀ ಮೇಡಮ್ಮರ ನೀವು 5 ನಿಮಿಷ ಅಂತೀರಿ, ಇಲ್ಲಿ ನೋಡಿದ್ರೆ 14 ನಿಮಿಷ ಆಗಿದೆ ಅಂತ ನೀವು ಹೇಳ್ಬೋದು. ಅದು ನಿಜಾನೇ. ನಾವೆಲ್ಲನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು, ಎಲ್ಲ ತೋರಿಸ್ಬೇಕು. ಅದಕ್ಕೋಸ್ಕರ ನಮ್ಮ ಸ್ವಲ್ಪ ರೆಸಿಪಿ ಸ್ವಲ್ಪ ಲೆಂತ್ ಆಗಿರುತ್ತೆ ರೀ. ಮಾಡಬೇಕಾದ್ರೆ ಯಾವುದೇ ಟೈಮ್ ತೊಗೊಳ್ಳಲ್ಲ, ಆರಾಮಾಗಿ ನೀವು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡುವಂಥ ರೆಸಿಪಿ ರೀ, ಟ್ರೈ ಮಾಡಿರಿ. ಈಗೆಲ್ಲನೂ ಕಟ್ ಮಾಡ್ಕೊಂಡಾಯ್ತು. ಇವಾಗ ತೆಗಿತಾ ಇದ್ದು ನೋಡ್ರಿ. ವಾವ್, ಎಷ್ಟು ಸರಿಯಾಗಿ ಬಂದಿದೆ ನೋಡ್ರಿ. ಕಾಜು ಕಾಜು ಥರ ಫಳ ಫಳ ಹೊಳಿತಾ ಇದೆ ನೋಡ್ರಿ ನಮ್ಮ ರೆಸಿಪಿ. ನಮ್ಮ ಹಲ್ವಾ ನೋಡ್ರಿ ಯಾವ ಥರ ಆಗಿದೆ ಅಂತ, ಸೂಪರ್ ಆಗಿರುತ್ತೆ ರೀ. ನಾ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಅದು ಚಾಕುವಿನಕ್ಕೆ ಸ್ವಲ್ಪ ತಗಲಿ ಕಟ್ಟಾಗಿದೆ ರೀ, ಕೊನೆ ಕೂಡ ಕಟ್ಟಾಗಿದೆ ನೋಡ್ರಿ. ಎಷ್ಟು ಸ್ಪಾಂಜ್ ಸ್ಪಾಂಜ್ ಥರ ಇರುತ್ತೆ. ಆಹಾಹಾ, ಎಷ್ಟು ಸೂಪರಾಗಿದೆ ನೋಡ್ರಿ. ನಮ್ಮ ಸೀಡ್ಸ್ ಕೂಡ ಅದರಲ್ಲಿ ಎಷ್ಟು ನೀಟಾಗಿ ಕಾಣುತ್ತೆ. ಸೀಡ್ಸ್ ಕೂಡ ನಾನು ತೆಗ್ದಿಲ್ಲ ರೀ, ಸೀಡ್ಸ್ ಕೂಡ ನಾನು ಹಾಕಿ ಮಾಡಿದ್ದೀನಿ. ಸೂಪರ್ ಆಗಿರುತ್ತೆ ರೀ. ಈಗ ನೋಡ್ರಿ ಯಾವ ರೀತಿಯಾಗಿ ತೆಗಿತಾ ಇದ್ದೀನಿ ಅಂತ ನೋಡ್ರಿ. ನಾನು ಇವಾಗ ಚಾಕುನಿಂದ ತೆಗಿಲಿಲ್ಲ, ಕೈಯಿಂದ ತೆಗೆದೆ ನೀಟಾಗಿ ಬಂದಿದೆ ನೋಡ್ರಿ. ಚಾಕುನಿಂದ ತೆಗಿತಾ ಇದ್ದರೆ ಸ್ವಲ್ಪ ಮೂಲೆ ಥರ ಚಾಕುಂದು ಸ್ವಲ್ಪ ಚೂಪ ಇರುತ್ತಲ್ವ, ಅದು ಎಲ್ಲಿ ತಗಲುತ್ತೆ ಅಲ್ಲೇ ನಮಗೇನಾಗುತ್ತೆ, ಕಟ್ಟಾಗುತ್ತೆ ರೀ. ಈಗ ಒಂದು ಕಪ್ಪಿನಲ್ಲಿ ನೋಡ್ರಿ ನಾನಿಲ್ಲಿ ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಇಡೀ ಸಕ್ಕರೆನ ಅದರಲ್ಲಿ ನೋಡ್ರಿ ಡಿಪ್ ಮಾಡ್ತಾ ಇದ್ದೀನಿ. ಈಗ ಫುಲ್ ಆ ಸಕ್ಕರೆಯಲ್ಲಿ ನಾನು ಕವರ್ ಮಾಡಿಬಿಟ್ಟು ನೋಡಿರಿ ಫುಲ್ ಎಲ್ಲ ಕಡೆಗೂ ನಾನು ಇದನ್ನು ಸಕ್ಕರೆನ ನೋಡ್ರಿ ಈಗ ಅಂಟಿಸ್ತಾ ಇದ್ದೀನಿ. ಈಗ ಅದರಲ್ಲಿ ನೋಡ್ರಿ ನಾವೀಗ ಫುಲ್ ನಾವು ಸಕ್ಕರೆ ಎಲ್ಲ ಈ ರೀತಿಯಾಗಿ ಉರುಳಾಡಿಸಿ ನಾವು ತೆಗಿತಾ ಇದ್ದೀನಿ. ಇದು ಯಾತಕ್ಕೋಸ್ಕರ ಅಂತಂದರೆ ನಿಮಗೆ ನಂತರ ನಾನು ನಿಮ್ಗೆ ಹೇಳ್ತೀನಿ ಯಾತಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ಅನ್ನೋದನ್ನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ ಈ ರೀತಿಯಾಗಿ ಮಾಡೋದ್ರಿಂದ. ಈಗ ನೋಡ್ರಿ ಎಲ್ಲನೂ ನಾವು ಇದೇ ರೀತಿಯಾಗಿಯೇ ಸಕ್ಕರೆಯಲ್ಲಿ ನಾವು ಡಿಪ್ ಮಾಡಿ ಡಿಪ್ ಮಾಡಿ ಇಟ್ಕೊಳ್ಳೋಣ. ಸಕ್ಕರೆಯಲ್ಲಿ ನಾವು ಈ ರೀತಿಯಾಗಿ ರೋಲ್ ಮಾಡಿ ಇಡೋದ್ರಿಂದ ನೋಡಲಿಕ್ಕೂ ಕೂಡ ಸುಂದರವಾಗಿರುತ್ತೆ, ರುಚಿ ಕೂಡ ತುಂಬ ಅದ್ಭುತವಾಗಿರುತ್ತೆ. ಈಗ ನೋಡ್ರಿ ಹಿಂಗೆ ಸರಿಸಿದ್ರೆ ಹಿಂಗೆ ಬರುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ಬೆರಳಿನ ಸಹಾಯದಿಂದ ಅದುಮ್ತಾ ಇದ್ದೀನಿ ನೋಡ್ರಿ ನಾನು, ನೀಟಾಗಿ ಬರ್ತಾ ಇದೆ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಸರಿಯಾಗಿ ಬಂದಿದೆ, ನಮ್ಮ ಕಾಜು ಕಾಜು ಥರ ಹೊಳಿತಾ ಇದೆ. ಇದರಲ್ಲಿ ನಮ್ಮ ಮುಖ ಕೂಡ ಕಾಣುತ್ತೆ ರೀ. ಅಷ್ಟು ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಹಲ್ವಾ ರೆಸಿಪಿ ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಸರಿಯಾಗಿ ಬಂದಿದೆ ಅಂತ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಕಡಿಮೆ ಖರ್ಚು, ಕಡಿಮೆ ಸಮಯದಲ್ಲಿ ಮೂರೇ ಮೂರು ಸಾಮಗ್ರಿ, ಡ್ರ್ಯಾಗನ್ ಫ್ರೂಟ್, ಸಕ್ಕರೆ ಮತ್ತು ತುಪ್ಪ, ಒಂದೇ ಚಮಚೆ ತುಪ್ಪದಲ್ಲಿ ರೆಡಿಯಾಗುವಂಥ ಈ ಸ್ಪೆಷಲ್ ಹಲ್ವಾ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ಅರ್ಥ ಆಯಿತು ಅನ್ಕೊತಾ ಇದ್ದೀನಿ. ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವಾಗ ನಿಮಗೆ ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಒಳಗಡೆ ಜ್ಯೂಸ್ ಬರ್ತಾ ಇದೆ, ಸ್ಪಾಂಜ್ ಸ್ಪಾಂಜ್ ಥರ ಇರುತ್ತೆ, ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಜಾರಿ ಹೋಗುತ್ತೆ ರೀ. ನಾವು ಸಕ್ಕರೆ ಎಲ್ಲ ಕೋಟಿಂಗ್ ಮಾಡಿರೋದ್ರಿಂದ ಈ ರೀತಿಯಾಗಿ ನಮ್ಮ ಜ್ಯೂಸ್ ಹೊರಗಡೆಗೆ ಬರುತ್ತೆ. ಟ್ರೈ ಮಾಡಿರಿ, ಅರ್ಥ ಆಯ್ತಲ್ವಾ? ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.